6ನೇ ಪಾಯಿಂಟ್ನಲ್ಲಿ ಮಹತ್ವದ ಸುಳಿವು ಪತ್ತೆಯಾಗಿದ್ದು 10ಕ್ಕೂ ಅಧಿಕ ಮೂಳೆಗಳು. ಅಗೆದ ಜಾಗದಲ್ಲಿ ಸಿಕ್ಕಿವೆ ತಲೆ ಬುರುಡೆಯ ಚೂರುಗಳು. ಧರ್ಮಸ್ಥಳದಲ್ಲಿ SIT ತನಿಖೆಗೆ ಮಹತ್ವದ ಲೀಡ್ ಸಿಕ್ಕಿದೆ. ಗ್ರಾಮದಲ್ಲಿ ನೂರಾರು ದೇಹಗಳನ್ನು ಹೂತಿಡಲಾಗಿದೆ ಎಂಬ ಆರೋಪಕ್ಕೆ ಸಂಬಂಧಪಟ್ಟಂತೆ ಇಂದು ಕೂಡ ಉತ್ಖನನ ನಡೆದಿದೆ. ಈ ಸಂದರ್ಭ ದೂರುದಾರ ಗುರುತಿಸಿದ 6ನೇ ಪಾಯಿಂಟ್ನಲ್ಲಿ ಮೂಳೆಗಳು ಪತ್ತೆಯಾಗಿದೆ ಎಂದು SIT ಮೂಲಗಳು ತಿಳಿಸಿವೆ. ಸುಮಾರು 15 ಕಾರ್ಮಿಕರು ಮತ್ತು ಮಿನಿ ಜೆಸಿಬಿ ಬಳಸಿ ಉತ್ಖನನ ನಡೆಸಲಾಗಿದ್ದು, ಈ ಸಂದರ್ಭ ಮಾನವನ 12 ಮೂಳೆಗಳು ಪತ್ತೆಯಾಗಿದೆ. ಇದರಲ್ಲಿ ತಲೆ ಬುರುಡೆಯೂ ಸೇರಿದೆ. ಮಾನವನ ದೇಹದಲ್ಲಿ 206 ಮೂಳೆಗಳಿರುತ್ತವೆ. ಆದರೆ ಈಗ ಅಗೆಯಲಾದ ಜಾಗದಲ್ಲಿ ಕೇವಲ 12 ಮೂಳೆಗಳು ಮಾತ್ರ ಪತ್ತೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಇನ್ನಷ್ಟು ಆಳವಾಗಿ ಅಗೆಯಲಾಗಿದ್ದು ಉಳಿದ ಮೂಳೆಗಳಿಗಾಗಿ ಹುಡುಕಾಟ ನಡೆಸಲಾಗಿದೆ. ಇಂದು ಸಿಕ್ಕಿದ್ದು ಪುರುಷನ ಮೂಳೆಗಳು. ಮೂಳೆಯ ಚೂರುಗಳು ಎಫ್ಎಸ್ಎಲ್ಗೆ ರವಾನೆ. ವಿಧಿವಿಜ್ಞಾನ ಪರೀಕ್ಷೆಯಲ್ಲಿ ಮತ್ತಷ್ಟು ಸ್ಫೋಟಕ ಸಂಗತಿ ಬಯಲು ಸಾಧ್ಯತೆ. ಇಂದು ಸಿಕ್ಕಿರೋ ಮೂಳೆ ಪುರುಷನ ಮೂಳೆಯಾಗಿರಬಹುದು ಎಂದು ಹೇಳಲಾಗಿದೆ. ಸದ್ಯ ಸಿಕ್ಕಿರುವ ಕಳೆಬರಹವನ್ನು SIT ಅಧಿಕಾರಿಗಳು ಎಫ್ಎಸ್ಎಲ್ ಕಳಿಸಲಿದ್ದಾರೆ. ವಿಧಿವಿಜ್ಞಾನ ಪರೀಕ್ಷೆ ಸಂದರ್ಭ ಸ್ಫೋಟಕ ಮಾಹಿತಿ ಹೊರಬೀಳುವ ನಿರೀಕ್ಷೆ ಇದೆ. ಇನ್ನು ನಾಳೆ 7 ಹಾಗೂ 8ನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯ ನಡೆಸುವ ಸಾಧ್ಯತೆಗಳಿವೆ. ಪ್ರತಿ ಪೊಲೀಸ್ ಠಾಣೆಯಿಂದ ಮಾಹಿತಿ ಕೇಳಿದ SIT. 1995ರಿಂದ 2015ರವರೆಗೆ ನಾಪತ್ತೆಯಾದವರ ಡೀಟೇಲ್ಸ್ ಕೇಳಿದ ತನಿಖಾ ತಂಡ. SIT ಅಧಿಕಾರಿಗಳು ಕರ್ನಾಟಕದ ಪ್ರತಿ ಪೊಲೀಸ್ ಠಾಣೆಯಿಂದ ಮಾಹಿತಿ ಕೇಳಿದ್ದು, 1995ರಿಂದ 2005 ಹಾಗೂ 2005ರಿಂದ 2015ರವರೆಗೆ ಪತ್ತೆಯಾಗದ ಪ್ರಕರಣ ಮಾಹಿತಿ ಒದಗಿಸಲು ತಿಳಿಸಿದೆ. ದೂರುದಾರ ಈಗಾಗಲೇ 13 ಪಾಯಿಂಟ್ಗಳನ್ನು ಗುರುತಿಸಿದ್ದಾನೆ. ಮೊದಲ 2 ದಿನ 5 ಪಾಯಿಂಟ್ಗಳಲ್ಲಿ ನಡೆಸಲಾಗಿದ್ದ ಉತ್ಖನನ ವೇಳೆ ಯಾವುದೇ ರೀತಿಯ ಕಳೇಬರಹ ಸಿಕ್ಕಿರಲಿಲ್ಲ. ಆದರೆ ಎರಡನೇ ದಿನದಲ್ಲಿ ಒಂದು ಕೆಂಪು ಬಣ್ಣದ ಹರಿದ ರವಿಕೆ, ಒಂದು ಪ್ಯಾನ್ ಕಾರ್ಡ್ ಹಾಗೂ ಒಂದು ಡೆಬಿಟ್ ಕಾರ್ಡ್ ಸಿಕ್ಕಿತ್ತು. ಗುರುತಿಸಿರೋ ಎಲ್ಲಾ 13 ಜಾಗಗಳಿಗೂ SIT ವಿಶೇಷ ಭದ್ರತೆ ಕಲ್ಪಿಸಿದೆ. ಗುರುತಿಸಿದ ಪ್ರತಿ ಸ್ಥಳಕ್ಕೂ ತಲಾ 2 ಮಂದಿ ಶಸ್ತ್ರಸಜ್ಜಿತ ಸಿಬ್ಬಂದಿಗಳನ್ನು ನೇಮಕ ಮಾಡಿದ್ದು, ದಟ್ಟಾರಣ್ಯದಲ್ಲಿ ರಾತ್ರಿ ಹಗಲು ಸರ್ಪಗಾವಲು ಹಾಕಿದೆ. ಗುರುತಿಸಿದ ಜಾಗಗಳಿಗೆ ಟೇಪ್ ಹಾಕಿ ಎಲ್ಲದಕ್ಕೂ ನಂಬರ್ ನೀಡಲಾಗಿದೆ. ನಿವೃತ್ತ ಪೊಲೀಸ್ ಅಧಿಕಾರಿಗಳಿಗೂ ಕಂಟಕ. dharmasthala ಠಾಣೆಯಲ್ಲಿ ಕೆಲಸ ಮಾಡಿದ ಅಧಿಕಾರಿಗಳ ಡೀಟೇಲ್ ಕೇಳಿದ SIT. SIT ವಿಚಾರಣೆ ವೇಳೆ ದೂರುದಾರ ವ್ಯಕ್ತಿಯೋರ್ವ ನಿವೃತ್ತ ಪೊಲೀಸ್ ಅಧಿಕಾರಿಯ ಹೆಸರನ್ನು ಬಾಯ್ಬಿಟ್ಟಿದ್ದ. ನಾನು ಹೆಣ ಹೂಳುವಾಗ ಈ ಅಧಿಕಾರಿ ಕೂಡ ನನಗೆ ಸಾಥ್ ನೀಡಿರುವುದಾಗಿ ತಿಳಿಸಿದ್ದ. ದೂರುದಾರನ ಮಾಹಿತಿ ಬೆನ್ನಲ್ಲೇ SIT ಅಧಿಕಾರಿಗಳು 1995ರಿಂದ dharmasthala ಔಟ್ಪೋಸ್ಟ್ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡಿದವರ ಲಿಸ್ಟ್ ನೀಡುವಂತೆ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿಗೆ ಮನವಿ ಪತ್ರ ಕಳಿಸಿದ್ದಾರೆ. ಹಾಗಾಗಿ ಈ ಹಿಂದೆ ಇಲ್ಲಿ ಕೆಲಸ ಮಾಡಿದ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗೂ ಇದೀಗ ನಡುಕ ಶುರುವಾಗಿದೆ.